ಹಲೋ ಆತ್ಮೀಯ ಕೇಳುಗರೆ, ನಿಮಗೆಲ್ಲರಿಗೂ ನನ್ನ YouTube channel Kadambari with coffee at Vedakshi 96ಗೆ ಸ್ವಾಗತ. ಈ ಕಥೆಯನ್ನು ಕೇಳಿದ ನಂತರ ತಪ್ಪದೇ ನಿಮ್ಮ ಅನಿಸಿಕೆಗಳನ್ನು ನನ್ನ ಜೊತೆ ಮುಕ್ತವಾಗಿ ಹಂಚಿಕೊಳ್ಳೋದನ್ನು ಮರಿಬೇಡಿ. ಈಗ ಕತೆ ಸ್ಟಾರ್ಟ್ ಆಗೋ ಸಮಯ. ಒಂದು ಕಪ್ ಕಾಫಿ ತಗೊಂಡು ಈ ಕತೆನ ಎಂಜಾಯ್ ಮಾಡೋದಕ್ಕೆ ರೆಡಿಯಾಗಿ. ಈ ವಿಡಿಯೋ anireekshita atithi ಎಪಿಸೋಡ್ 10. ಓಂಕಾರ್ ಬೆಳಗ್ಗೆಯಿಂದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದರೂ ಸಂಜೆ ಯಾವಾಗಾಗುತ್ತೆ ಅಂತ ಅನಿಸ್ತಿರುತ್ತೆ ಅವನಿಗೆ. ಶೂಟಿಂಗ್ನಲ್ಲಿ ಕೂಡ ಅವಸರ ಅವಸರ ಅನ್ನೋ ಥರ ಆಡ್ತಿರ್ತಾನೆ. ಪದೇ ಪದೇ ಟೈಮ್ ನೋಡೋದು, ಡೈಲಾಗ್ ಸರಿಯಾಗಿ ಹೇಳದೇ ಇರೋದು, ಸರಿಯಾಗಿ ಎಕ್ಸ್ಪ್ರೆಷನ್ ಕೊಡದೇ ಇರೋದು, ಹೀಗೆ ಯಾರೇ ಅವನನ್ನು ನೋಡಿದ್ರೂ ಎಲ್ಲೋ ಅವಸರದಲ್ಲಿ ಹೋಗ್ಬೇಕೇನೋ ಅನ್ನೋ ಥರ ಇತ್ತು ಅವನ ನಡವಳಿಕೆ. ಅದಕ್ಕೆ ಆದಿ, ಯಾಕೋ ಓಂ, ಏನಾಯಿತು? ಒಂದು ಶಾರ್ಟ್ನೂ ಮೊದಲಿನ ಥರ ಮಾಡ್ತಿಲ್ಲ, ಅವಸರದಲ್ಲಿದೆಯಾ ಅನ್ನೋ ಥರ ಮಾಡ್ತಿದ್ಯಂತೆ, ಒಂದು ಡೈಲಾಗ್ ಕೂಡ ಸರಿಯಾಗಿ ಹೇಳ್ತಿಲ್ಲ, ಎಲ್ಲೋ ಅರ್ಜೆಂಟ್ ಹೋಗಬೇಕು ಅನ್ನೋ ಥರ ಆಡ್ತಿದ್ಯಾ, ನಿಮ್ಮ ಡೈರೆಕ್ಟ್ರು ಬೈತಿದ್ದಾನೆ ಅಂತ ಕೇಳ್ತಾನೆ. ಅದಕ್ಕೆ ಓಂಕಾರ್, ಪಾಪ ಇಶಾನಿ ಅವರಿಗೆ ಪೀರಿಯಡ್ಸ್ ಅಂತೆ, ಅವ್ರು ತಿಂಡಿ ಊಟ ಮಾಡಿದಾರೋ ಇಲ್ವೋ, ನಾನೊಂದು ಮೆಸೇಜ್ ಕೂಡ ಮಾಡಿಲ್ಲ, ಅದಕ್ಕೆ ಸಂಜೆ ನಾನೇ ಹೋಗಿ ಬರೋಣ ಅಂತ ಕಾಯ್ತಿದ್ದೀನಿ, ಆದರೆ ಟೈಮು ಹೋಗ್ತಾನೇ ಇಲ್ಲ, ನಾನು ಅಷ್ಟೊತ್ತಿಂದ ನೋಡ್ತಾನೇ ಇದ್ದೀನಿ, ನಿಧಾನಕ್ಕೆ ಹೋಗ್ತಿದೆ ಟೈಮು ಅಂತ ಓಂಕಾರ್ ಕಳವಳದಿಂದ ಹೇಳ್ತಾನೆ. ಅದಕ್ಕೆ ಆದಿ, ಸ್ಟಾಪ್ it Om ಅಂತ ಅವನ ಕೈಯಲ್ಲಿದ್ದಂಥ ಫೋನ್ನ ಕಿತ್ತು ಟೇಬಲ್ ಮೇಲೆ ಎಸಿತಾನೆ. ಇದು ಅತಿ ಆಯಿತು. ಎಸ್ I agree, ನಿನಗೆ ಆಕ್ಸಿಡೆಂಟ್ ಆದಾಗ ಅವಳು ತುಂಬ ಹೆಲ್ಪ್ ಮಾಡಿದ್ಲು, ನಿನಗೆ ಕೇರ್ ಮಾಡಿದ್ಲು, ಅದಕ್ಕೆ ನೀನು thanks ಹೇಳೋಕ್ಕೆ ಅಂತ ಅವಳ ಮನೆ ಹತ್ರ ಹೋಗಿ 2 ಗಂಟೆ ಕಾಯ್ದಿದ್ಯಾ, ಜೊತೆಗೆ ನಮ್ಮನ್ನು ಕಾಯಿಸಿದ್ಯಾ, ನಿನ್ನೆ ಮತ್ತೆ ಮೀಟ್ ಮಾಡಿ thanks ಕೂಡ ಹೇಳಿದ್ಯಾ, ಅಲ್ಲಿಗೆ ಮುಗೀತು. ನೀನು ಮತ್ತೆ ಕ್ಯಾರಿ ಮಾಡಬೇಡ ಇದನ್ನೆಲ್ಲ, ಒಂದು ಸಲ ಆಗಿರೋದೇ ಸಾಕು, ಮತ್ತೆ ನಿನ್ನ ಕಳ್ಕೊಳ್ಳೋಕೆ ನಮಗಿಷ್ಟ ಇಲ್ಲ. ನನಗೆ ಒಂದು ಅರ್ಥ ಆಗ್ತಿಲ್ಲ, ಅವಳಿಗೆ ಪೀರಿಯಡ್ಸ್ ಅಂತ ನಿನಗೆ ಹೇಳ್ಕೊಳ್ಳೋ ಅಷ್ಟು ಕ್ಲೋಸ್ ಆಗಿದ್ದಾಳ ಅವಳು ನಿನ್ನ ಜೊತೆ ಅಂತ ಆದಿ ರೇಗಾಡ್ತಾನೆ. ಆಗ ಓಂಕಾರ್, ಏ ಆದಿ, ಅವಳು ಇವಳು ಅಂತ ಎಲ್ಲ ಅನ್ಬೇಡ, ಅವರು ಅನ್ನು, ರೆಸ್ಪೆಕ್ಟ್ ಕೊಡು, ನಮಗೆ ಕಷ್ಟದಲ್ಲಿ ಸಹಾಯ ಮಾಡಿದವ್ರ ಬಗ್ಗೆ ತಪ್ಪಾಗಿ ಮಾತಾಡಬಾರ್ದು ಅಂತ ಓಂಕಾರ್ ಸ್ವಲ್ಪ ಕೋಪದಲ್ಲಿ ಹೇಳ್ತಾನೆ. ಅಬ್ಬಾ, ಇದು ಚೆನ್ನಾಗಿದೆ, ಅವಳು ಯಾರಿಗೋ ನಾನು ಯಾಕೆ ರೆಸ್ಪೆಕ್ಟ್ ಕೊಡಬೇಕು? ಅಷ್ಟಕ್ಕೂ ಬರೀ 2-3 ದಿನದ ಪರಿಚಯದಲ್ಲೇ ನಿನ್ನ ಜೊತೆ ಇಷ್ಟೊಂದು ಫ್ರೀಯಾಗಿ ಕ್ಲೋಸ್ ಆಗಿದ್ದಾಳೆ ಅಂದರೆ ಅದರಲ್ಲೇ ಗೊತ್ತಾಗುತ್ತೆ ಅವಳು ಯಾವ ಥರ ಅಂತ ಅಂತ ಆದಿ ಮತ್ತೆ ಕೂಗಾಡ್ತಾನೆ. ಅದಕ್ಕೆ ಓಂಕಾರ್, ಆದಿ, ಮಾತಿನ ಮೇಲೆ ನಿಗಾ ಇರಲಿ, ಯಾರ ಬಗ್ಗೆನೂ ತಿಳ್ಕೊಳ್ಳದೆ ಮಾತಾಡಬಾರ್ದು, ಅದರಲ್ಲೂ ಹುಡುಗಿರ ಬಗ್ಗೆ ಈ ಥರ ತಪ್ಪಾಗಿ ಯೋಚನೆ ಮಾಡೋದು ಕೂಡ ತಪ್ಪು ಅಂತ ತಿರುಗಿಸಿ ಆದಿಗೆನೆ ಕೂಗಾಡ್ತಾನೆ.
ಓಂಕಾರ್ ಇಶಾನಿನ ಇಷ್ಟೊಂದು ಡಿಫೆಂಡ್ ಮಾಡ್ಕೋತಿರೋದನ್ನು ನೋಡಿದ ಆದಿ, ಸುಮ್ಮನೆ ಇರು ಓಂ, ನೀನು ಇಷ್ಟೊಂದು ಒಳ್ಳೆಯವನು ಅಂತಲೇ ಎಲ್ಲರೂ ನಿನಗೆ ಮೋಸ ಮಾಡೋದು. ನಿಂಗೆ ಒಳ್ಳೆ ಫೇಮ್ ಇದೆ, ಒಳ್ಳೆ ಕೆರಿಯರ್ ಇದೆ, ಜೊತೆಗೆ ಒಳ್ಳೆ ಆಸ್ತಿನೂ ಇದೆ ಅಂತ ಇಂಥವರೆಲ್ಲ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಅಂತ ಆದಿ ಸ್ವಲ್ಪ ಚೀಪಾಗೆ ಮಾತಾಡ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡ ಓಂಕಾರ್, ಸ್ಟಾಪ್ it ಆದಿ, ನಿನಗೆಲ್ಲೋ ತಲೆ ಕೆಟ್ಟಿದೆ. ಇಶಾನಿ ಅವರು ಎಲ್ಲರ ಥರ ಅಲ್ಲ, don't compare her with others ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ತುಂಬ ರೀಟೇಕ್ಸ್ ತೊಗೊಂಡು ಆ ದಿನದ ಶೂಟಿಂಗ್ ಮುಗಿಸೋ ಹೊತ್ತಿಗೆ ಸಂಜೆ 6 ಗಂಟೆ ಆಗುತ್ತೆ. ಇಶಾನಿನ ಮಾತಾಡ್ಸೋಣ ಅಂತ ಕಾಲ್ ಮಾಡ್ತಾನೆ, ಆದರೆ ಇಶಾನಿ ಅವನ ಕಾಲ್ನ ರಿಸೀವ್ ಮಾಡಲ್ಲ. ಸರಿ, ಒಂದು 5 ನಿಮಿಷ ಬಿಟ್ಟು ಮಾಡೋಣ, ಮೇ ಬಿ ಬ್ಯುಸಿ ಆಗಿರ್ಬೋದು ಅಥವಾ ಏನಾದರೂ ಕೆಲಸ ಮಾಡ್ತಿರ್ಬೋದು ಅಂತ ಮನೆಗೆ ಹೊರಡ್ತಾನೆ. ಆದಿ ಓಂಕಾರ್ ಇಬ್ಬರು ಒಂದೇ ಕಾರ್ನಲ್ಲೇ ಮನೆಗೆ ಹೊರಡ್ತಾರೆ. ಆದರೆ ಒಬ್ರಿಗೊಬ್ರು ಮಾತಾಡೋದೇ ಇಲ್ಲ. ಒಂದು 10 ನಿಮಿಷ ಆದಮೇಲೆ ಆದಿನೇ ಮಾತು ಶುರು ಮಾಡ್ತಾನೆ. ಸಾಕು ಮಾಡು ಮಾರಾಯ, ಏನು ನನ್ನ ಜೊತೆ ಮಾತಾಡಬಾರ್ದು ಅಂತ ಡಿಸೈಡ್ ಮಾಡಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಓಂಕಾರ್, ನೀನು ಮಾತಾಡಿದ್ದು ತಪ್ಪು ಆದಿ, ನೀನು ಇಷ್ಟು ಚೀಪಾಗಿ ಯೋಚನೆ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಕೋಪದಲ್ಲೇ ಹೇಳ್ತಾನೆ. ಅದಕ್ಕೆ Aadi, okay okay, I am sorry, but Om, we don't want to lose you again. ನೀನು ಎಲ್ಲರ ಬಗ್ಗೆನೂ ಯೋಚನೆ ಮಾಡಬೇಕು, ಜಾಸ್ತಿ ಸೆಲ್ಫಿಶ್ ಥರ ಯೋಚನೆ ಮಾಡಬೇಡ. ನೀನು ಬರೀ ನಿನ್ನ ಬಗ್ಗೆ ಮಾತ್ರ ಯೋಚನೆ ಮಾಡಿದರೆ ನಾವೆಲ್ಲ ಎಷ್ಟು ಸಫರ್ ಆಗ್ತೀವಿ ಅಲ್ವಾ? ಲಾಸ್ಟ್ ಟೈಮು ನೀನೇನೋ ಆಲ್ಕೋಹಾಲು ಅದು ಇದು ಅಂತ ಹೆಂಗೋ ಮ್ಯಾನೇಜ್ ಮಾಡಿಕೊಂಡೆ, ಬಟ್ ನಾವು ನಿನ್ಗೆ ಯಾವಾಗ ಏನಾಗುತ್ತೋ, ಎಲ್ಲ ಏನಾಗುತ್ತೋ, ಎಲ್ಲಿದೆಯೋ, ಏನು ಮಾಡ್ತಿದ್ಯೋ, ಎಷ್ಟು ಗಾಬರಿಯಿಂದ ಇದ್ವಿ ಗೊತ್ತಾ? ಮತ್ತೆ ಅದೇ ರಿಪೀಟ್ ಆಗೋದು ನಮಗಿಷ್ಟ ಇಲ್ಲ, ಪ್ಲೀಸ್ ಅರ್ಥ ಮಾಡ್ಕೊ ಅಂತ ಆದಿ ಕಾಳಜಿಯಿಂದ ಹೇಳ್ತಾನೆ. ಅದಕ್ಕೆ ಓಂಕಾರ್, ಹರೇ ನೀನು ಅಂದ್ಕೊಳ್ತಿರೋ ಹಾಗೆ ಏನೂ ಇಲ್ಲ ಆದಿ, ಅವ್ರಿಗಿಲ್ಲಿ ಯಾರೂ ಗೊತ್ತಿರಲ್ಲ, ಅದು ಅಲ್ಲದೆ ನನಗೆ ಅಷ್ಟೊಂದು ಕೇರ್ ಮಾಡಿದ್ದಾರೆ ಆಕ್ಸಿಡೆಂಟ್ ಆಗಿದ್ದಾಗ, ಈಗ ಅವ್ರಿಗೆ ಕೇರ್ ಮಾಡೋದು ನನ್ನ ಕರ್ತವ್ಯ ಅಲ್ವಾ ಅಂತ ಓಂಕಾರ ಹೇಳ್ತಾನೆ. ಅದಕ್ಕೆ ಆದಿ, ಸರಿ ಅರ್ಥ ಆಯಿತು, ಇನ್ನು ಈ ಥರ ಮಾತಾಡಲ್ಲ, ಓಕೆನಾ, ಈಗ ಸಮಾಧಾನನಾ? ಅಂದಾಗೆ ಅಂಕಲ್ ಕೇಳ್ತಿದ್ರು, ಅವತ್ತು ಒಂದು ಹುಡುಗಿ ನೋಡ್ಕೊಂಡು ಬಂದ್ವಿ ಅಲ್ವಾ, ಆಗಲೇ 1.5 ತಿಂಗಳಾಗಕ್ಕೆ ಬಂತು, ನಿನ್ನ ಒಪಿನಿಯನ್ ಹೇಳಲೇ ಇಲ್ಲ ಅಂತ. ಅದಕ್ಕೆ ಓಂಕಾರ್, ಹುಡುಗಿ ಏನೋ ಚೆನ್ನಾಗೇ ಇದ್ದಾಳೆ, ಆದರೆ ನನಗೆ ಈಗಲೇ ಮದುವೆ ಆಗೋಕೆ ಇಷ್ಟ ಇಲ್ಲ, ನಂಗೆ ಇನ್ನೂ ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ತಾನೆ. ಆಗ ಆದಿ, ಸರಿ ಸರಿ ನೋಡೋಣ, ನಾನು ಅಂಕಲ್ ಜೊತೆ ಮಾತಾಡ್ತೀನಿ, ಮುಂದಕ್ಕೆ ಏನು ಮಾಡೋದು ಅಂತ ಮಾತಾಡೋಣ ಬಿಡು ಅಂತ ಹೇಳ್ತಾನೆ. ಅವರಿಷ್ಟು ಕಾನ್ವರ್ಸೇಷನ್ ಮುಗಿಸೋ ಅಷ್ಟೊತ್ತಿಗೆ ಅವ್ರ ಮನೇನ ತಲುಪಿರ್ತಾರೆ. ಮನೆಗೆ ಹೋದ ನಂತರ ಮತ್ತೆ ಇಶಾನಿಗೆ ಕಾಲ್ ಮಾಡ್ತಾನೆ ಓಂಕಾರ್. ಆದರೆ ಅವಳು ರಿಸೀವ್ ಮಾಡಲ್ಲ. ಮತ್ತೆ ಏನೋ ಬ್ಯುಸಿ ಇರಬೇಕು, ಫ್ರೀ ಆದ ಕಾಲ್ ಬ್ಯಾಕ್ ಮಾಡ್ತಾರೆ ಅಂತ ಸುಮ್ಮನಾಗ್ತಾನೆ. ಸಂಜೆ 7 ಗಂಟೆ ಆದರೂ ಕಾಲ್ ಬರಲ್ಲ. ಬರೀ ಸರಿ ಮೆಸೇಜ್ ಮಾಡೋಣ ಅಂತ ಹಾಯ್ ಅಂತ ಮೆಸೇಜ್ ಮಾಡ್ತಾನೆ, ಆವಾಗಲೂ ರಿಪ್ಲೈ ಬರಲ್ಲ. ಯಾಕೆ ಇವ್ರ ಕಾಲು ಮೆಸೇಜ್ ಯಾವುದಕ್ಕೂ ರಿಪ್ಲೈ ಮಾಡ್ತಿಲ್ಲ, ಏನಾದರೂ ಹುಷಾರಿಲ್ವಾ ಅಂತ ಅಂದ್ಕೊಳ್ತಿರ್ತಾನೆ. ಅಷ್ಟೊತ್ತಿಗೆ ಆದಿ ಮತ್ತು ಓಂಕಾರಪ್ಪ ಇಬ್ಬರು ಡೈನಿಂಗ್ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರೋದು ಕೇಳಿಸುತ್ತೆ. ಅಲ್ಲಿಗೆ ಹೋದವನು ಒಟ್ಟಿಗೆ ಊಟ ಮಾಡ್ತಾನೆ. ನಂತರ ಅವರಿಬ್ಬರಿಗೂ ಗುಡ್ ನೈಟ್ ಹೇಳಿ ರೂಮಿಗೆ ಬರ್ತಾನೆ. ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಏನಾದರೂ ಹುಷಾರಿಲ್ವಾ ಏನೋ ಅಂತ ಗಾಬರಿ ಆಗ್ತಿರುತ್ತೆ. ಯಾವುದಕ್ಕೂ ಒಂದು ಸಲ ಹೋಗಿ ನೋಡ್ಕೊಂಬರೋಣ ಅಂತ ಇಶಾನಿ ಮನೆಗೆ ಹೊರಡ್ತಾನೆ ಓಂಕಾರ್. ಡೋರ್ ಬೆಲ್ ರಿಂಗ್ ಆಗುತ್ತೆ. ಟೈಮ್ ನೋಡ್ತಾಳೆ, 10 ಗಂಟೆ ಆಗೋಗಿದೆ ರಾತ್ರಿ ಆಗಲೇ. ಓ, ಓಂಕಾರ್ ಬಂದಿರ್ಬೋದು, ನಾ ರಿಪ್ಲೈ ಮಾಡಲಿಲ್ಲ ಅಂತ. ಮತ್ತು ಇವ್ರು ಯಾಕೆ ಬಂದರು, ಏನು ರೀಸನ್ ಹೇಳಿ ವಾಪಸ್ ಕಳಿಸೋದು ಅಂತ ಯೋಚನೆ ಮಾಡ್ತಾನೆ. ಡೋರ್ ಓಪನ್ ಮಾಡ್ತಾಳೆ. ಬಾಗಿಲನ್ನ ಅರ್ಧಕ್ಕೆ ತೆಗೆದು ಅಲ್ಲೇ ನಿಂತ್ಕೋತಾಳೆ, ಅಂದರೆ ಓಂಕಾರ್ ಒಳಗೆ ಬರಬಾರ್ದು ಅಂತ. ಬಾಗಿಲು ತೆಗೆದ ತಕ್ಷಣ, are you okay Ishani, ನೀವು ಆರಾಮಾಗಿದ್ದೀರಾ ಅಲ್ವಾ ಅಂತ ಓಂಕಾರ್ ಗಾಬರಿಯಿಂದ ಕೇಳ್ತಾ ಇಶಾನಿಯ ಮುಖವನ್ನು ನೋಡ್ತಾನೆ. ಅದಕ್ಕೆ ಇಶಾನಿ, ಯಾ I'm fine ಅಂತ ಹೇಳಿ ಸ್ಮೈಲ್ ಮಾಡ್ತಾಳೆ. ಮತ್ತು ನಿಮ್ಮ ಕಣ್ಣೇನಕ್ಕೆ ಇಷ್ಟೊಂದು ರೆಡ್ಡಾಗಿ ಊದ್ಕೊಂಡಿದೆ, ಏನಾಯಿತು, ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ಓಂಕಾರ್ ಗಾಬರಿಯಿಂದ ಕೇಳ್ತಾನೆ. ಅದಕ್ಕೆ ಇಶಾನಿ, ಅಯ್ಯೋ ಅದರ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಧೂಳು ಬಿದ್ದಿದೆ, ಕ್ಲೀನ್ ವಾಟರಲ್ಲಿ ತೊಳೆದಿದ್ದೀನಿ, ಸರಿ ಹೋಗುತ್ತೆ ಅಂತ ಓಂಕಾರನ ನಿರಾಕರಿಸ್ತಾಳೆ. ನನಗನ್ಸಿತ್ತು ನಿಮ್ಗೆ ಹುಷಾರಿಲ್ಲ ಅಂತ, ಅದಕ್ಕೆ ನೋಡ್ಕೊಂಡು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಆದರೆ ಇಲ್ಲಿ ನೋಡಿದರೆ ನಿಮ್ಗೆ ನಿಜವಾಗ್ಲೂ ಹುಷಾರಿಲ್ಲ. ನಾನು ಬಂದಿದ್ದು ಒಂಥರ ಒಳ್ಳೆಯದೇ ಆಯಿತು, ಸುಮ್ಮನೆ ಹಠ ಮಾಡಬೇಡಿ, ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ತಾನೆ. ಆದರೆ ಇಶಾನಿ, ಬೇಡ ಅಂತ ಹೇಳಿದೆ ಅಲ್ವಾ, ನಾನು ಚೆನ್ನಾಗೇ ಇದ್ದೀನಿ, ನೀವು ಸುಮ್ಮನೆ ಅನಾವಶ್ಯಕವಾಗಿ ಟೆನ್ಷನ್ ಮಾಡ್ಕೋತಿದ್ದೀರಾ, ಈಗ ನೀವು ಹೊರಡಿ, ತುಂಬ ತಡವಾಗಿದೆ, ನಾನು ಕೂಡ ರೆಸ್ಟ್ ಮಾಡ್ತೀನಿ, ನಾಳೆ ಆಫೀಸಿಗೆ ಬೇರೆ ಹೋಗಬೇಕು ಅಂತ ಸ್ವಲ್ಪ ಕೋಪದಲ್ಲೇ ಹೇಳ್ತಾಳೆ. ಸರಿ ಆಯಿತು, ನಿಮ್ಗೇನು ಮಾಡಬೇಕು ಅನಿಸುತ್ತೆ ಅದನ್ನೇ ಮಾಡಿ, ಒಟ್ಟಿನಲ್ಲಿ ಚೆನ್ನಾಗಿ ರೆಸ್ಟ್ ಮಾಡಿ, ಏನಾದರೂ ಪೇಯ್ನ್ ಜಾಸ್ತಿ ಆದರೆ ನನಗೆ ಕಾಲ್ ಮಾಡಿ, ನಾನು ಇಮಿಡಿಯೇಟಾಗಿ ಬರ್ತೀನಿ ಅಂತ ಹೇಳಿ ಮನೆಯಿಂದ ವಾಪಸ್ ಹೊರಡ್ತಾನೆ. ಇಶಾನಿ ಈ ಥರ ರೂಡಾಗಿ ನಡ್ಕೊಂಡಿದ್ದು, ಕೋಪದಲ್ಲಿ ಮಾತಾಡಿದ್ದು ಓಂಕಾರ್ಗೆ ಅರ್ಥ ಆಗಲಿಲ್ಲ. ಇವ್ರು ಯಾಕೆ ಈ ಥರ ನಡ್ಕೋತಿದ್ದಾರೆ, ಏನಾದರೂ ತೊಂದರೆ ಆಯಿತಾ ಅಂತ ಯೋಚನೆ ಮಾಡ್ತಾನೆ. ಅವನ ಮನೆ ಕಡೆ ಹೊರಡ್ತಾನೆ.
ಹೌದಲ್ವಾ? ಇಶಾನಿಗೆ ಓಂಕಾರ ಅಂದರೆ ತುಂಬಾ ಇಷ್ಟ ಅಲ್ವಾ? ಹಾಗಿದ್ದಾಗ ಅವನ ಜೊತೆ ಯಾಕೆ ಅಷ್ಟೊಂದು ರೂಡಾಗಿ ನಡ್ಕೊಂಡ್ಲು? ಮನೆ ಒಳಗೂ ಕೂಡ ಕರೀಲಿಲ್ಲ, ಏನಕ್ಕೆ? ಅವಳ ಕಣ್ಣು ಎಲ್ಲ ಯಾಕೆ ರೆಡ್ಡಾಗಿ ಊದ್ಕೊಂಡಿದ್ವು? ಅವಳಿಗೆ ನಿಜವಾಗ್ಲೂ ಹುಷಾರಿಲ್ವಾ? ಈ ಥರ ಎಲ್ಲ ಕುತೂಹಲಗಳನ್ನು ಬಗೆಹರಿಸ್ಕೊಳ್ಳೋಕೆ ನೀವು ಮುಂದಿನ ಎಪಿಸೋಡ್ನ ಮಿಸ್ ಮಾಡದೆ ಓದಬೇಕು ಅಥವಾ ಕೇಳಬೇಕು. ಸಿಗೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಧನ್ಯವಾದಗಳು.